ಎಲ್ಲ ವೀಕ್ಷಕರಿಗೆ ನಮಸ್ತೆ. ಈ ದಿನ ನಾನು ದೇವಸ್ಥಾನದಲ್ಲಿ ಮಾಡುವಂತಹ ರಸಂ ಪುಡಿ ಹೇಗೆ ಮಾಡುವುದು ತೋರಿಸ್ತೇನೆ. ನೋಡಿ, ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ, ಕೊತ್ತಂಬರಿ ಕಾಳು, ಜೀರಿಗೆ ಸ್ವಲ್ಪ, ಮೆಂತ್ಯಕಾಳು ಒಂದು ದೊಡ್ಡ ಸ್ಪೂನು, ಅರಶಿನ ಹುಡಿ, ಇಂಗು ಇದು ಕೂಡ ಒಂದು ಸ್ಪೂನ್ ತಗೊಂಡಿದ್ದೇನೆ, ಕರ್ಬೇವಿನ ಸೊಪ್ಪು. ರಸಂ ಪುಡಿ ಮಾಡಲಿಕ್ಕೆ ಇಷ್ಟೇ ಸಾಮಗ್ರಿಗಳು ಸಾಕು. ದೇವಸ್ಥಾನದಲ್ಲಿ ಇದೇ ರೀತಿಯಾಗಿ ಮಾಡುವುದು. ನೋಡಿ, ಸ್ವಲ್ಪ ಎಣ್ಣೆ ಪಸ ಹಾಕ್ಕೊಂಡಿದ್ದೇನೆ. ಇದು ತುಂಬ ಅದರ ಘಾಟು ಬರ್ತದೆ ಹುರಿಯುವಾಗ, ಹಾಗಾಗಿ ನೋಡಿ ಹೀಗೆ ಚೆನ್ನಾಗಿ ಹುರ್ಕೊಳ್ಬೇಕು. ಸ್ವಲ್ಪ ಎಣ್ಣೆ ಹಾಕಿದರೆ ಘಾಟು ಸ್ವಲ್ಪ ಕಡಿಮೆ ಆಗ್ತದೆ, ಅಂದರೆ ಖಾರ. ಈ ಥರ ಚಿಮ್ನಿ ಕೂಡ ಹಾಕ್ಕೊಂಡಿದ್ದೇನೆ ನಾನು ಇದನ್ನು ಕೂಡ, ಇಲ್ಲದ್ರೆ ತುಂಬ ಖಾರ ಆಗ್ತದೆ ಮನೆಯಲ್ಲೆಲ್ಲ. ಸ್ವಲ್ಪ ಕೆಂಪಾಗಿ ಹುರ್ಕೊಳ್ಬೇಕು, ಅದಕ್ಕೆ ಅದಕ್ಕೋಸ್ಕರ ನೋಡಿ ಎಲ್ಲ ಹಾಕಿ ಮಾಡಿ ಹುರಿದಾಯ್ತು ಅದನ್ನು. ಈಗ ಈ ಥರ ಹುರಿದಾಯಿತು. ಈಗ ನಾನು ಕೊತ್ತಂಬರಿ ಕಾಳು ಹಾಕ್ತೇನೆ. ಅದು ಕೂಡ ಒಳ್ಳೆ ಕೆಂಪಾಗಬೇಕು, ಒಳ್ಳೆ ಪರಿಮಳ ಬರಬೇಕು. ನಾವು ಯಾವುದೇ ಸಾಂಬಾರಿಗೆ ಹಾಕುವಾಗ ಕೊತ್ತಂಬರಿ ಜೀರಿಗೆ ಎಲ್ಲ ತುಂಬ ಚೆನ್ನಾಗಿ ಹುರ್ಕೊಳ್ಬೇಕು, ಅಂದರೆ ಕಪ್ಪಾಗಲಿಕ್ಕೆ ಬಿಡಬಾರ್ದು, ಕೆಂಪಾಗಿ ಹುರಿಬೇಕು. ಆವಾಗ ಒಳ್ಳೆ ಘಮ್ಮ ಅಂತ ಪರಿಮಳ ಬರ್ತದೆ. ಮೆಂತ್ಯಕಾಳು ಹಾಗೆ ಕಪ್ಪಾಗಬಾರ್ದು, ಅದು ಕಪ್ಪಾದರೆ ಕಹಿ ಬರ್ತದೆ. ದೊಡ್ಡ ಒಂದು ಸ್ಪೂನ್ ಹಾಕಿದ್ದೇನೆ. ಎಲ್ಲ ಹುರ್ಕೊಂಡು ಈಗ ಪುಡಿ ಮಾಡ್ತಾ ಇದ್ದೇನೆ. ಮಿಕ್ಸಿ ಜಾರಲ್ಲಿ ಒಂದೊಂದೇ ಹಾಕಿ ಪುಡಿ ಮಾಡಿಟ್ಕೊಳ್ಬೇಕು. ಎರಡು ತಿಂಗಳು ತನಕ ನಮಗೆ ಸಾಕಾಗ್ತದೆ ಇದು ರಸಂ ಪೌಡ್ರು. ನಾವು ರಸಂ ಮಾಡುವಾಗ ಸ್ವಲ್ಪ ಹುಣಸೆಹಣ್ಣಿನ ರಸ ಮತ್ತು ಒಂದು ತುಂಡು ಚಿಕ್ಕ ತುಂಡು ಒಂದು ಬೆಲ್ಲ ಹಾಕ್ಕೊಳ್ಬೇಕು. ಅದರದ್ದೊಂದು ಟೇಸ್ಟೇ ಬೇರೆ ಆಗ್ತದೆ. ದೇವಸ್ಥಾನದಲ್ಲಿ ಇದೇ ರೀತಿಯಾಗಿ ಮಾಡುವಂಥ ರಸಮ್ ಇದು. ತುಂಬ ಗಟ್ಟಿ ಏನು ಬೇಕು ಅಂತಿಲ್ಲ, ಬೇಳೆ ಹಾಕಿ ಕೂಡ ಮಾಡಿಕೊಳ್ಬೋದು, ಬೇಳೆಗೆ ಕೂಡ ಮಾಡ್ಬೋದು, ಅಥವಾ ಟೊಮೆಟೊ ಸಾರಿಗೆ ಕೂಡ ಈ ಪುಡಿ ಹಾಕ್ಕೊಳ್ಬೋದು ರಸಂ ಮಾಡುವಾಗ. ನೋಡಿ, ಇಷ್ಟು ಪುಡಿಯಾಗಿದೆ. ಈಗ ಇದನ್ನು ನಾನೊಂದು ಕುಪ್ಪಿ ಜಾರಲ್ಲಿ ಹಾಕಿಟ್ಕೊಳ್ತೇನೆ. ಎರಡು ತಿಂಗಳು ತನಕ ನಮಗೆ ರಸಂ ಮಾಡಲಿಕ್ಕೆ ಇದು ಆಗ್ತದೆ. ನೀವು ಕೂಡ ಮಾಡಿ ನೋಡಿ, ತುಂಬ ಒಳ್ಳೆ ಪರಿಮಳ ಬರ್ತಾಯಿದೆ ಘಮ್ಮ ಅಂಥೇಳಿ. ಮನೆಯಲ್ಲಿ ಮಾಡಿದ ಪುಡಿ ತುಂಬ ಒಳ್ಳೆಯದಲ್ವ? ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.